Hi all, welcome back to snehajeevivlogs. ನಾನು ನಿಮ್ಮ ಸ್ನೇಹ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ vlog ನ ಸ್ಟಾರ್ಟ್ ಮಾಡೋಣ. ಅಯ್ಯೋ, ನಾನು ಇಷ್ಟು ದಿನ vlog ನ ಹಾಕೋಕ್ಕೆ ಆಗಲಿಲ್ಲ. ಕಂಟಿನ್ಯೂಟಿ ಇದ್ದರೆ ಒಂದು ಕಂಟಿನ್ಯೂಸ್ ಆಗಿ vlogs ಹೋಗ್ತಾ ಇರುತ್ತೆ ಅಥವಾ ವೀಡಿಯೋಸ್ನ ಕಂಟಿನ್ಯೂಸ್ ಆಗಿ ಮಾಡ್ಕೋಬೋದು. ಬಟ್ ಒಂದು ಸ್ವಲ್ಪ ಗ್ಯಾಪ್ ಏನಾದರೂ ಆದರೆ ಅದನ್ನು ಮತ್ತೆ ವೀಡಿಯೋಸ್ ಮಾಡೋಕ್ಕಾಗಲಿ vlogs ಮಾಡೋಕ್ಕಾಗಲಿ ಒಂದು ಸ್ವಲ್ಪ ಇಂಟ್ರೆಸ್ಟೇ ಹೊರಟೋಗ್ಬಿಡುತ್ತೆ. ಹಾಗೆ ಆಯಿತು ನನಗೂ. ಊರಿಗೆ ಹೋಗಿ ಊರಿಗೆ ಒಂದು ವಾರಕ್ಕೆ ಅಂತ ಹೋದ್ವಿ ನಾವು ಇಲ್ಲಿಂದ. ಬಟ್ ನಾವು ಬೆಂಗಳೂರಲ್ಲಿ ನಮ್ಮದು ಮನೆಯವ್ರಿಗೆ ಕೆಲಸ ಇತ್ತು, ಅದು ಆಗಲಿಲ್ಲ. ಹಾಗಾಗಿ ಒಂದು ಮಂತ್ ಆಯಿತು ನಾವು ವಾಪಸ್ ಬರೋಷ್ಟೊತ್ತಿಗೆ. ಈಗ ನೋಡಿ ಒಂದು ಬಂದಿದ್ದೀವಿ. ಈಗ ಊರಿಗೆ ಬಂದು ಈಗ ಮತ್ತೆ ಕೇರಳದಲ್ಲಿ vlog ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಿಗ್ಗೆನೇ ನಾನು ಒಂದು ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ಟು ಎಲ್ಲ ಒಂದು ಸ್ವಲ್ಪ ಥಂಡಿ ಆದಂಗೆ ಆಗಿಬಿಟ್ಟಿತ್ತು, ಶೀತ ಆಗಿತ್ತು. ಎಲ್ಲ ಬಂದು ಸ್ವಲ್ಪ ಕ್ಲೀನ್ ಮಾಡೋದಿತ್ತಲ್ವ, ಸ್ವಲ್ಪ ಫುಲ್ ಎಲ್ಲ ಧೂಳಾಗ್ಬಿಟ್ಟಿತ್ತು ಮನೆಯೆಲ್ಲ. ಹಾಗಾಗಿ ಬಂದ ತಕ್ಷಣ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಒಂದು ಸ್ವಲ್ಪ ಎಲ್ಲ ಕಾಫ ಆ ಥರ ಆಯಿತು. ಅದಕ್ಕೆ ಬಿಸಿನೀರೆಲ್ಲ ಕುಡಿದ್ಬಿಟ್ಟು ಬೆಳ ಬೆಳಿಗ್ಗೆನೆ ಈಗ ತಿಂಡಿಗೆ ಅಲ್ಲಿಂದನೇ ಬೆಂಗಳೂರಿಂದನೇ ಸ್ವಲ್ಪ ಅವರೆಕಾಳು ತೊಗೊಬಂದಿದ್ದೆ. ಅಲ್ಲಾದರೆ ಚೆನ್ನಾಗಿ ಸಿಗುತ್ತೆ ಅವರೆಕಾಳು ಅಂತೆ, ತಬಕ್ಷಿ ಸೊಪ್ಪಂತೆ ಆ ಥರ ಎಲ್ಲ. ಬಟ್ ಇಲ್ಲಿ ಸಿಗೋದಿಲ್ಲ. ಬರೀ ಮಾಮೂಲಿ ಈ ಕಡೆ ಪಾಲಕ್ ಸೊಪ್ಪು ಬಿಟ್ಟರೆ ಮೆಂತ್ಯ ಸೊಪ್ಪು ಕೂಡ ಸಿಗೋದಿಲ್ಲ. ಹಾಗಾಗಿ ಬೆಂಗಳೂರಿಂದನೇ ಬರಬೇಕಾದ್ರೆ ಒಂದು ಸ್ವಲ್ಪ ತಬಕ್ಷಿ ಸೊಪ್ಪು, ಅದೇ ಒಟ್ಟಿನಲ್ಲಿ ನಮ್ಮ ಕರ್ನಾಟಕ ಸೈಡ್ ಏನು ಸಿಗುತ್ತೆ ಇಲ್ಲೇನು ಸಿಗೋದಿಲ್ಲ, ಆ ಥರದ್ದು ತೊಗೊಬಂದಿದ್ದೆ, ಏನಾದರೂ ತಿಂಡಿಗೂ ಮತ್ತು ಅಡುಗೆ ಮಾಡ್ಕೊಳ್ಳೋದಕ್ಕಾಗುತ್ತೆ ಅಂತ. ಅದಕ್ಕೆ ಇವತ್ತು ಬೆಳಿಗ್ಗೆನೇ ಅವರೆಕಾಳು ಉಪ್ಪಿಟ್ಟು ಮತ್ತು ಅವರೆಕಾಳು ಉಪ್ಪಿಟ್ಟು ಅದಕ್ಕೆ ಸ್ವಲ್ಪ ತಬಕ್ಷಿ ಸೊಪ್ಪು ಹಾಕಿದೆ. ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟು ಸಖತ್ತಾಗಿತ್ತು. ತುಂಬ ದಿನ ಆಗಿತ್ತು ಅವರೆಕಾಳು ತಬಕ್ಷಿ ಸೊಪ್ಪಿಂದು ಉಪ್ಪಿಟ್ಟು ತಿಂದ್ಬಿಟ್ಟು, ತುಂಬ ಚೆನ್ನಾಗಾಗಿತ್ತು. ನಾನು ಸೊ ತಿಂಡಿ ಎಲ್ಲ ಆಯಿತು. ತಿಂಡಿ ಆದಮೇಲೆ ಒಂದು ಸ್ವಲ್ಪ ಒಂದು ಕಪ್ ಕಾಫಿ ಕುಡಿದ್ಬಿಟ್ಟು ಎಲ್ಲ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಫುಲ್ಲು ಮನೆಯೆಲ್ಲ ಧೂಳಾಗ್ಬಿಟ್ಟಿತ್ತು. ಒಂದು ತಿಂಗಳಾಗಿತ್ತಲ್ವ, ನೋಡೋದಕ್ಕಾಗ್ತಿರ್ಲಿಲ್ಲ. ಇದು ಮನೆ ಬೇರೆ ಒಂದು ಸ್ವಲ್ಪ ಹಳೆ ಥರ ಇದೆ. ಫುಲ್ ಎಲ್ಲಿ ನೋಡಿದರೂ ಜಾಡ ಜಾಡ ಜೇಡ ಕಟ್ಟಿರುತ್ತೆ ಅಂತಾರಲ್ಲ, ಆ ಥರ ಎಲ್ಲ ಜೇಡ ಕಟ್ಟಿತ್ತು. ಫಸ್ಟು ಬಂದ ತಕ್ಷಣ ನಾವು ಮನೆದು ಎಲ್ಲ ಬೆಡ್ ಕವರ್ಸು ಮತ್ತು ಪಿಲ್ಲೋ ಕವರ್ಸ್ ಎಲ್ಲ ತೆಗೆದ್ಬಿಟ್ಟು ವಾಶ್ ಮಾಡಿಬಿಟ್ಟು ಹಿಂದಿಂದ ನೆನ್ನೆ ಎಲ್ಲ ಬಂದ ತಕ್ಷಣವೇ ವಾಶ್ ಮಾಡಿ ಹಾಕಿದ್ದೆ. ವಾಶ್ ಮಾಡಿ ಹಾಕ್ಬಿಟ್ಟು ನೆಕ್ಸ್ಟು ಎಲ್ಲ ಪಿಲ್ಲೋ ಕವರ್ಸು ಬೆಡ್ ಕವರ್ಸ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಏನು ಏನು ಕೆಲಸ ಮಾಡಿದರೂ ನಮ್ಮ ಪಾಪು ಹಿಂದಿಂದನೇ ಎಲ್ಲ ಕೆಲಸಕ್ಕೂ ಬಂದು ಸ್ವಲ್ಪ ಅಡ್ಡ ಅಡ್ಡ ಮಾಡ್ತಾನೆ ಇದ್ದ. ಎಲ್ಲದಕ್ಕೂ ಹಿಂದಿಂದನೇ ಬರೋದು, ಏನಾದರೂ ಕೆಲಸ ಮಾಡ್ತಿದ್ರೆ ಬಂದು ತಡೆಯೋದು, ಅದೇ ಇದೇ ಥರ ಕೆಲಸ ಮಾಡ್ತಾನೇ ಇದ್ದ ಅವನು. ಸೊ ಎಲ್ಲ ಚೇಂಜ್ ಮಾಡಿಬಿಟ್ಟು ಇವತ್ತು ನಾ ಏನು ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಗೋಯಿತು ಅಲ್ವಾ, ನಾಳೆನೇ ವರಮಹಾಲಕ್ಷ್ಮಿ ಹಬ್ಬ. ನಾನು ನೋಡಿದ್ರೆಲ್ಲ ಇನ್ನು ಇವತ್ತು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನನಗಂತೂ ತುಂಬಾ ಕಷ್ಟ ಆಯಿತು ಈ ಸಲ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಾಗಲಿ ಮತ್ತು ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋದಾಗಲಿ. ನನಗಂತೂ ಈ ಸಲ ಸಖತ್ತು ತುಂಬಾ ಸುಸ್ತಾಗೋಗ್ಬಿಡ್ತು ಅಂತಲೇ ಹೇಳ್ಬೋದು. ಒಂಥರ ಹುಷಾರಿಲ್ದೇ ಆಗೋಯ್ತು ಅಷ್ಟು. ಒಂಥರ ಅದು ಡಸ್ಟ್ ಬೇರೆ ಇತ್ತಲ್ವ ಮನೆಯಲ್ಲೆಲ್ಲ ತುಂಬ, ಹಾಗಾಗಿ ಸ್ವಲ್ಪ ಎಲ್ಲ ಹುಷಾರಿಲ್ದೇ ಆಗೋಗ್ಬಿಡ್ತು, ಅಷ್ಟು ಒಂಥರ ಸುಸ್ತಾಗೋಗ್ಬಿಡ್ತು. ಅದಕ್ಕೆ ಫಸ್ಟು ನೋಡಿ, ಎಲ್ಲಿ ಇಲ್ಲಿ ಹಾಲ್ನಲ್ಲಿ ಬಂದರೆ ನನ್ನ ಮಗಂದು ಆಟ ಸಾಮಾನೇ ತುಂಬ ತುಂಬಿರುತ್ತೆ, ಎಲ್ಲಿ ನೋಡಿದರೂ ಅವನದೇ ಇಟ್ಟಿರ್ತಾನೆ. ಅದಕ್ಕೆ ಅವನಿಗೆ ಹೇಳ್ತಾ ಇದ್ದೆ, ಫಸ್ಟ್ ಎಲ್ಲ ಎತ್ತಿಡು ನೀನು, ಆಮೇಲೆ ಎಲ್ಲ ಕಸ ಹೊಡೆದ್ಬಿಟ್ಟು ಮಾಪಿಂಗ್ ಮಾಡೋಣ, ನೆಲ ಒರೆಸೋಣ ಅಂತೇಳ್ಬಿಟ್ಟು ಎಲ್ಲ ಎತ್ತಿಡ್ತಾ ಇದ್ದೀನಿ. ಫಸ್ಟು ಎಲ್ಲ ಎತ್ತಿಟ್ಬಿಟ್ಟು ಕಸ ಹೊಡೆದು ನೆಲ ಒರೆಸ್ಬಿಟ್ರೆ ನೆಕ್ಸ್ಟು ಉಳ್ದಿದ್ದ ಕೆಲಸನೂ ಆರಾಮಾಗಿ ಆಗುತ್ತೆ ಅಂತೇಳ್ಬಿಟ್ಟು ಹಬ್ಬದ ಹಿಂದಿನ ದಿನ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟೆಲ್ಲ ಕಸ ಹೊಡ್ಕೊಂಡೆ. ನೆಕ್ಸ್ಟು ಸ್ವಲ್ಪ ಫ್ರಿಡ್ಜ್ ಕ್ಲೀನಿಂಗು ಅದು ಎಲ್ಲ ಇತ್ತು. ಹಾಗಾಗಿ ಮತ್ತು ಇಲ್ಲಿ ಶೋಕೇಸ್ಗಳೆಲ್ಲ ಕಾಣ್ತಿದೆಯಲ್ಲ, ಮನೆ ತುಂಬಾ ದೊಡ್ಡದು, ಒಂದು ನೋಡೋದಕ್ಕೆ ಮಾತ್ರ ಹಂಗೆ ಅನಿಸುತ್ತೆ, ಬಟ್ ಒಂದು ತ್ರೀ ಬಿ ಎಚ್ ಕೆ ಇದೆ ಮತ್ತು ಹಾಲೂ ತುಂಬಾ ದೊಡ್ಡದಾಗಿದೆ. ಸೊ ನನಗೆ ಎಲ್ಲಿ ನೋಡಿದರೂ ಜಡ ಕಟ್ಬಿಟ್ಟಿತ್ತು. ಎಲ್ಲ ಕಡೆಯೂ ಕ್ಲೀನ್ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಒಂದು ಕಡೆ ಕ್ಲೀನ್ ಮಾಡಿದ್ರೆ ಇನ್ನೊಂದು ಕಡೆ ಇದೆಯಪ್ಪ, ಮತ್ತು ಏನು ಮಾಡೋದು, ಒಂದೊಂದು ಕಡೆಯೇ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಟೈಮು ತುಂಬಾ ಆಯಿತು ನನಗೆ ಈ ಸಲ. ಸೊ ಅದಕ್ಕೆ ತುಂಬಾ ಸುಸ್ತಾಗ್ಬಿಟ್ಟೆ. ಎಲ್ಲನೂ ಫಸ್ಟು ಜಡ ತೆಗೆದ್ಬಿಟ್ಟು ನೆಕ್ಸ್ಟ್ ಆಮೇಲೆ ಕಸ ಹೊಡೆದು ಮಾಪಿಂಗ್ ಮಾಡಿದೆ. ಮಾಪಿಂಗ್ ಮಾಡಿ ಮತ್ತು ಇನ್ನೂ ದೇವ್ರ ಮುಂದೆ ತೊಳೆಯೋದಿತ್ತು, ಮತ್ತು ಅಡುಗೆ ಮನೇಲಿ ಕ್ಲೀನ್ ಮಾಡೋದಿತ್ತು. ಸೊ ಒಂದೊಂದೇ ಒಂದೊಂದೇ ಕ್ಲೀನ್ ಮಾಡ್ಕೊಂಡು ಬಂದೆ. ಮಾಪಿಂಗ್ ಎಲ್ಲ ಆದಮೇಲೆ ನಾನು ಫ್ರಿಡ್ಜ್ ಕ್ಲೀನ್ ಮಾಡೋದಿತ್ತು. ತುಂಬ ದಿನ ಆಗಿಬಿಟ್ಟಿತ್ತು ಫ್ರಿಡ್ಜ್ ಕ್ಲೀನ್ ಮಾಡಿ. ನೋಡಿ ಎಷ್ಟು ಮೆಸ್ಸಿ ಮೆಸ್ಸಿಯಾಗಿದೆ ಅಂತೇಳ್ಬಿಟ್ಟು. ಹಾಗಾಗಿ ಫ್ರಿಡ್ಜ್ನು ಕ್ಲೀನ್ ಮಾಡಿಬಿಡೋಣ, ಮತ್ತು ಅದನ್ನು ಹಾಗೆ ಇಟ್ಬಿಟ್ರೆ ಅದು ಹಾಗೆ ಇರುತ್ತೆ. ಹೆಂಗೂ ಕ್ಲೀನ್ ಮಾಡ್ತಾಯಿದ್ದೀನಿ, ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ನಲ್ವ, ಸೊ ಡೀಪ್ ಕ್ಲೀನ್ ಆಗುತ್ತೆ ಅಂತೇಳ್ಬಿಟ್ಟು ಫ್ರಿಡ್ಜ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಹಿಟ್ಟುಗಳು ಮನೆ ಅಂದರೆ ಊರಿಂದನೇ ಹಾಕ್ಸ್ಕೊಬಂದಿರ್ತೀವಲ್ಲ, ಇಲ್ಲಿ ಕೆಳಗಡೆ ಇಟ್ಟರೆ ಎಲ್ಲನೂ ಹುಳ ಆಡುತ್ತೆ. ಏನಿಟ್ರೂ ಏನಾದರೂ ಹುಳ ಬಿದ್ದಿರುತ್ತೆ, ಇಲ್ಲ ಏನಾದರೂ ಫುಲ್ಲು ಗಲೀಜಾಗ್ಬಿಡುತ್ತೆ ಅಂತೇಳ್ಬಿಟ್ಟು ಆಲ್ಮೋಸ್ಟು ಹಿಟ್ಟುಗಳು, ಕಾಳುಗಳು ಅಷ್ಟೇ, ಕಾಳುಗಳೂ ಹುಳ ಬೀಳುತ್ತೆ ಇಲ್ಲಿ ಇಟ್ಟರೆ. ಸೊ ಅದಕ್ಕೆ ಹೆಸ್ರು ಕಾಳು, ಅಲಸಂದೆ ಕಾಳು, ನಮ್ಮಮ್ಮ ಅವರೆಕಾಳು ಅಂದರೆ ಅಲಸಂದೆ ಕಾಳು, ಹೆಸ್ರು ಕಾಳು ಮತ್ತು ಹುರುಳಿಕಾಳು, ಈ ಥರ ಒಣಕಾಳು ಮತ್ತು ಎಲ್ಲ ಕಳಿಸಿರುತ್ತೆ. ಊರಿಂದನೇ ತೊಗೊಬರ್ತೀವಿ ನಾವು. ಕಡಲೆ ಬೀಜ ಅಂತೆ, ಇದೆಲ್ಲನೂ ಊರಿಂದನೇ ತೊಗೊಬರ್ತೀನಿ. ಅದು ಜಾಸ್ತಿ ಜಾಸ್ತಿ ತೊಗೊಬಂದಿರ್ತೀನಲ್ವ, ಸೊ ನಾನು ಇಲ್ಲಿ ಬೇರೆ ಕಡೆ ಹೊರ್ಗಡೆ ಇಟ್ಬಿಟ್ರೆ ಎಲ್ಲ ಹುಳ ಆಡುತ್ತೆ ಅಂತ ಹೇಳ್ಬಿಟ್ಟು ಸೊ ಎಲ್ಲ ಫ್ರಿಡ್ಜಲ್ಲೇ ಸ್ಟೋರ್ ಮಾಡಿದ್ದೆ. ಅದು ಕವರಲ್ಲೇ ಹಂಗೆ ಹಂಗೆ ಇಟ್ಟರೆ ಕ್ಲೀನಾಗಿ ಎಲ್ಲನೂ ಹಿಡಿಯುತ್ತೆ ಅಂಥೇಳಿ ಸೊ ಹಂಗೆ ಇಟ್ಟಿದ್ದೆ, ಅದಕ್ಕೆ ಹಂಗೆ ಕಾಣಿಸ್ತಾ ಇದೆ. ಮತ್ತು ನಾನು ಆಲ್ಮೋಸ್ಟು ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಮತ್ತು ಹಿಟ್ಟು, ಜೋಳದ ಹಿಟ್ಟು ಅಂತೆ, ಅಕ್ಕಿ ಹಿಟ್ಟು ಅಂತೆ, ಗೋಧಿ ಹಿಟ್ಟು, ಆಲ್ಮೋಸ್ಟು ಎಲ್ಲನೂ ಎಷ್ಟು ಬೇಕೋ ಅಷ್ಟು ಮಾತ್ರ ಹೊರ್ಗಡೆಗೆ ತೆಗೆದಿಟ್ಕೊಂಡು ಉಳಿದಿದ್ದೆಲ್ಲನೂ ಫ್ರಿಡ್ಜಲ್ಲೇ ಇಡ್ತೀನಿ. ಯಾಕಂದರೆ ಬೇಗ ಹುಳ ಆಡಿಬಿಡುತ್ತೆ ಇಲ್ಲಂತೂ, ಎಲ್ಲ ವೈಟ್ ವೈಟು ಒಂಥರ ಚಿಕ್ಕ ಚಿಕ್ಕ ಹುಳ ಇದು ಬಿಟ್ಬಿಡುತ್ತೆ. ಅದಕ್ಕೆ ಎಲ್ಲ ಫ್ರಿಡ್ಜಲ್ಲೇ ಇಟ್ಟಿರ್ತೀನಿ. ಸೊ ಅದಕ್ಕೆ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಬಿಟ್ಟು ಹಿಟ್ಟುಗಳನ್ನೆಲ್ಲ ಒಂದು ಸ್ವಲ್ಪ ಎಲ್ಲ ಏನಾದ್ರು ಆಗಿದೆಯಾ ಅನ್ನೋ ಒಂದು ಸಲ ಚೆಕ್ ಮಾಡಿ ಎಲ್ಲನೂ ಜರಡಿ ಇಟ್ಕೊಂಡು, ಮತ್ತು ಇದು ಸ್ಟೆ ಸ್ಟೆಪ್ಸ್ ಇರುತ್ತಲ್ವ ಇದು ನೋಡಿ, ಅದನ್ನು ಎಲ್ಲನೂ ಒಂದು ಸ್ವಲ್ಪ ಎಲ್ಲ ವಾಶ್ ಮಾಡಿಬಿಟ್ಟು ಇಟ್ಟರೆ ಒಣ್ಕೊಳ್ಳುತ್ತೆ ಅಂದ್ಬಿಟ್ಟು ಅದನ್ನು ಎಲ್ಲ ತೊಳೆದು ತೊಳೆದಿಡ್ತಾಯಿದ್ದೀನಿ. ತೊಳೆದ್ಬಿಟ್ಟು ಅದೆಲ್ಲ ಒಂದು ಸ್ವಲ್ಪ ಆರಿದ್ಮೇಲೆ ಒರೆಸ್ಬಿಟ್ಟು ಎಲ್ಲ ಜೋಡಿಸ್ತಾ ಇದ್ದೀನಿ. ಬೇ ಇದು ಫ್ರಿಡ್ಜ್ ಕ್ಲೀನಿಂಗೆ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಹಿಡೀತು ನನಗೆ. ಎಲ್ಲ ಜಾಸ್ತಿ ದಿನ ಆಗಿಬಿಟ್ಟಿತ್ತಲ್ವ ಕ್ಲೀನ್ ಮಾಡಿ, ಸೊ ಹಾಗಾಗಿ ಜಾಸ್ತಿ ಹೊತ್ತು ಹಿಡೀತು ಅದನ್ನು ಕ್ಲೀನ್ ಮಾಡೋದಕ್ಕೆ. ಮತ್ತು ಅದು ಫ್ರಿಡ್ಜ್ ಕ್ಲೀನಿಂಗ್ ಆದಮೇಲೆ ನನಗಿನ್ನೂ ಬೇರೆ ಕೆಲಸ ಇತ್ತು. ಸ್ಯಾರಿ ತೊಗೊಬಂದಿರಲಿಲ್ಲ. ಹಿಂದಿನ ಸಲ, ಹಿಂದಿನ ವರ್ಷ ಆ ಥರ ಎಲ್ಲ ಆಗಿದ್ದಿದ್ರೆ ಮುಂಚೆಯೇ ಸ್ಯಾರಿ ಎಲ್ಲ ತಂದಿಟ್ಕೊಂಡಿರ್ತಿದ್ದೆ. ಮತ್ತು ಏನು ಬೇಕೋ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅದಕ್ಕೆ ಸಿಹಿ ತಿಂಡಿಗಳು ಏನಾದರೂ ಸ್ವೀಟ್ಸ್ ಅದು ಆ ಥರದ್ದೆಲ್ಲನೂ ಮಾಡಿಟ್ಕೊಂಡಿರ್ತಿದ್ದೆ. ಬಟ್ ಈ ಸಲ ಏನೂ ಮಾಡೋದಕ್ಕಾಗಲಿಲ್ಲ, ಒಂದು ಸ್ವೀಟ್ಸ್ ಮಾಡೋಕ್ಕಾಗಲಿಲ್ಲ. ಮತ್ತು ಹಿಂದಿನ ವರ್ಷ ಒಬ್ಬಟ್ಟೆಲ್ಲ ಮಾಡಿದ್ದೆ, ಬಟ್ ಈ ವರ್ಷ ಜಸ್ಟ್ ಒಂದು ಪಾಯಸ ಮಾಡಿಬಿಟ್ಟು ಹಬ್ಬ ಮುಗಿಸ್ದಂಗೆ ಆಯಿತು. ಅದಕ್ಕೆ ಎಲ್ಲ ಹಿಂದಿನ ದಿನವೇ ಕ್ಲೀನ್ ಮಾಡ್ಕೊಳ್ಳೋದಿತ್ತಲ್ವ, ಸೊ ಹಾಗಾಗಿ ತುಂಬಾ ಕಷ್ಟ ಆಯಿತು ಈ ಸಲ. ಏನು ಮಾಡೋದಕ್ಕಾಗಲ್ಲ, ಯಾವಾಗಲೂ ಒಂದೇ ಥರ ಇರೋದಿಲ್ಲ ಅಲ್ವಾ. ಅದಕ್ಕೆ ಈ ಸಲ ಇನ್ನು ನಾನು ಸ್ಯಾರಿ ಬೇರೆ ತೊಗೊಬರ್ಬೇಕಿತ್ತು. ಅದಕ್ಕೆ ಅಷ್ಟೊತ್ತಿಗೆಲ್ಲ ಬೇಗ ಬೇಗ ಫ್ರಿಡ್ಜೆಲ್ಲ ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟು ಇದು ಫ್ರಿಡ್ಜೆಲ್ಲ ಕ್ಲೀನ್ ಆದಮೇಲೆ ನನಗಿನ್ನೂ ಅಲ್ಲಿ ಹಾಲಲ್ಲಿ ಒಂದು ಎರಡು ಶೋಕೇಸ್ ಥರ ಇದ್ದಾವೆ. ಅಲ್ಲಿ ಶೋಕೇಸಲ್ಲಿ ಅವರು ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಗೂಡು ಥರ ಎಲ್ಲ ಮಾಡಿದ್ದಾರೆ. ಅಲ್ಲಿ ನೋಡಿದ್ರೆ ಸಖತ್ತು ಧೂಳಿರುತ್ತೆ, ಅದು ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ. ಎಲ್ಲ ಫುಲ್ ಜಡ ಕಟ್ಟಿರುತ್ತೆ, ಎಲ್ಲಿ ಚಿಕ್ಕ ಚಿಕ್ಕ ಮೂಲೆಯಲ್ಲೇ ಜಡ ಕಟ್ಟಿರುತ್ತೆ. ಅದಕ್ಕೆ ಅದನ್ನು ಒಂದೊಂದು ಶೋಕೇಸ್ನೇ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಒಂದೊಂದು ಹಾಫ್ ಆನ್ ಅವರ್ ಇಲ್ಲ ಮುಕ್ಕಾಲು ಗಂಟೆ ಆಗಿಬಿಡುತ್ತೆ, ಆಗ್ತಾಯಿತ್ತು ನನಗೆ. ಸೊ ಎಲ್ಲ ಎತ್ತಿಟ್ಕೊಂಡು ನಮ್ಮ ಜೊತೆದು ಬರೀ ಒಂದು ಆಟ ಸಾಮಾನೇ ಇರುತ್ತೆ ಎಲ್ಲಿ ನೋಡಿದ್ರೂ, ಅದನ್ನು ಒಂದೊಂದೇ ಎತ್ತಿಟ್ಕೊಂಡು ಎತ್ತಿಟ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಆಯಿತು. ಇಲ್ಲಿ ಎರಡು ಶೋಕೇಸ್ ಇದ್ದಾವೆ ಈ ಮನೆಯಲ್ಲಿ. ಒಂದು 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 ಒಂದರಲ್ಲಿ ದೇವ್ರದ್ದು ಫೋಟೋಸ್ ಇಟ್ಕೊಂಡಿದ್ದೀವಿ ನಾವು. ಇಲ್ಲಿ ದೇವ್ರ ಮನೆ ಆ ಥರ ಏನೂ ಇಲ್ಲ. ಸೊ ಅದಕ್ಕೆ ಒಂದರಲ್ಲಿ ದೇವ್ರ ಫೋಟೋ ಇಟ್ಕೊಂಡಿದ್ದೀನಿ, ಇನ್ನೊಂದರಲ್ಲಿ ಮನೇದು ಏನಾದರೂ ಇರುತ್ತಲ್ಲ, ಮತ್ತು ಒಂದು ಚಿಕ್ಕ ಜೊತೆದು ಆಟ ಸಾಮಾನು ಆ ಥರದ್ದನ್ನೆಲ್ಲ ಹಾಕಿಟ್ಟಿದ್ದೀನಿ. ಅವನ್ನೇ ಒಂದೊಂದೇ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಲೇಟ್ ಆಯಿತು ನನಗೆ.
ಸೊ ಫಸ್ಟ್ ಇದನ್ನು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ಬಂದುಬಿಟ್ಟು ಬೇಕಾದರೆ ಸ್ಯಾರಿ ತೊಗೊಬರೋಕೆ ಹೋಗ್ಬೇಕಿತ್ತಲ್ಲ, ಬಂದುಬಿಟ್ಟು ಆಮೇಲೆ ದೇ ಬೇಕಾದರೆ ದೇವ್ರದ್ದು ಮತ್ತು ದೇವ್ರ ಫೋಟೋ, ಅದು ದೇವ್ರದ್ದು ಗೂಡೆಲ್ಲ ಕ್ಲೀನ್ ಮಾಡೋಣ, ದೇವ್ರದ್ದು ಶೋ ಶೋಕೇಸ್ ಇರೋದು ಅಂತೇಳಿ ಫಸ್ಟ್ ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕ್ಲೀನ್ ಮಾಡಿದ್ದಾದಮೇಲೆ ಮತ್ತು ದೇವ್ರ ಸಾಮಾನು ಇತ್ತಲ್ವ, ಅದನ್ನು ಎಲ್ಲ ಕ್ಲೀನು ತೊಳೆದಿಟ್ಬಿಟ್ಟೆ. ಅದನ್ನು ಎಲ್ಲ ಮೇಲೆ ಎತ್ತಿಟ್ಬಿಟ್ಟಿದ್ದೆ, ಅವನ್ನೂ ಎಲ್ಲ ಕೆಳಗಿಳಿಸ್ಕೊಂಡು ಅವನ್ನೂ ಎಲ್ಲ ಫುಲ್ಲು ವಾಶ್ ಮಾಡಿಟ್ಬಿಟ್ಟು ನೆಕ್ಸ್ಟು ಸ್ನಾನ ಮಾಡಿರಲಿಲ್ಲ. ಸ್ನಾನ ಮಾಡಿ ಮತ್ತು ನಾಳೆ ಎಲ್ಲ ರೆಡಿ ಮಾಡ್ಕೋಬೇಕಿತ್ತಲ್ವ, ಮತ್ತು ಆಗೋದಿಲ್ಲ ನೈಟು ಅಂತೇಳ್ಬಿಟ್ಟು ಅದಕ್ಕೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಫಸ್ಟು ಸ್ನಾನ ಮಾಡಿ ಮತ್ತು ನಾಳೆಗೆ ಏನೇನು ಬೇಕು ಪೂಜೆ ಸಾಮಾನುಗಳು ಮತ್ತು ಹೂವು ಹಣ್ಣು ಏನೇನು ಬೇಕೋ ಅದನ್ನೆಲ್ಲ ಲಿಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಲ ಲಿಸ್ಟ್ ಮಾಡ್ಕೊಂಬಿಟ್ರೆ ಏನೂ ಮರೆಯೋದಿಲ್ಲ. ಹಾಗಾಗಿ ಇಲ್ಲಾಂದರೆ ಅದು ಅದು ಮರ್ತೋಯ್ತು, ಇದು ಮರ್ತೋಯ್ತು, ಅದನ್ನು ತೊಗೊಂಬರಲಿಲ್ಲ, ಇದನ್ನು ತೊಗೊಬಂದಿಲ್ಲ ಅನ್ನೋದರಲ್ಲೇ ಮುಗ್ದು ಹೋಗುತ್ತೆ. ಸೊ ಅದಕ್ಕೆ ಎಲ್ಲನೂ ಒಂದು ಸಲ ಎಲ್ಲ ಲಿಸ್ಟ್ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀವಿ ನೋಡಿ. ಹೊರಡ್ಬೇಕಾದ್ರೆ ಜಾ ಮಳೆ ಆ ಥರ ಮುನ್ಸೂಚನೆ ಏನೂ ಇರಲಿಲ್ಲ, ಅಂದರೆ ಮಳೆ ಮೋಡ ಆಗಿತ್ತು, ಬಟ್ ಬರೋ ಥರ ಏನು ಇರಲಿಲ್ಲ, ಬಿಡು ಹೋಗೋಣ ಅಂತೇಳ್ಬಿಟ್ಟು ಬೈಕಲ್ಲೇ ಹೊರಟ್ವಿ. ಬಟ್ ಹೋದ್ಮೇಲಂತೂ ಹೋಗೋ ಅಷ್ಟರಲ್ಲೇ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಏನಂದರೆ ಜಿನಿ ಜಿನಿ ಮಳೆ, ಜೋರಾಗಿ ಬಂದೂ ಬಿಡೋಂಗಿಲ್ಲ, ಹಂಗೆ ಫುಲ್ಲು ಜಿನಿ ಜಿನಿ ಮಳೆ, ಹಂಗೆ ನೆನ್ಕೊಂಡೇ ಹೋಗಿ ಎಲ್ಲ ತೊಗೊಂಡು ಬಂದಿದ್ದಾಯಿತು. ಸ್ಯಾರಿ ಅದೇ ಹೇಳಿದ್ನಲ್ಲ, ಹೋಗಿ ನಾವು ಫಸ್ಟು ಒಂದು ಯಾವುದೋ ಜಯಲಕ್ಷ್ಮಿ ಅಂತ ಇತ್ತು, ಅದು ನಾವೆಂದೂ ಹೋಗಿರಲಿಲ್ಲ. ಸೊ ಫಸ್ಟ್ ಟೈಮ್ ಹೋಗ್ತಾಯಿದ್ದೀವಿ, ನೋಡೋಣ ಹೆಂಗಿದೆ ಇಲ್ಲೂ ರೇಟು ಮತ್ತು ಸ್ಯಾರಿ ಕಲೆಕ್ಷನ್ಸ್ ಹೆಂಗಿದೆ ಅಂತ ಹೋದ್ವಿ. ಬಟ್ ಅಲ್ಲಿ ಯಾಕೋ ನನಗೆ ಇಷ್ಟನೂ ಆಗಲಿಲ್ಲ. ಸೊ ಅದಕ್ಕೆ ಮತ್ತೆ ಪೋತೀಸ್ಗೆ ಬಂದ್ವಿ. ಆಲ್ಮೋಸ್ಟ್ ಇಲ್ಲಿಗೆ ಬಂದಾಗಿಂದ, ಕೇರಳಕ್ಕೆ ಬಂದಾಗಿಂದ ನಾವು ಪೋತೀಸಲ್ಲೇ ತೊಗೊಂಡಿರೋದು. ಬೇರೆ ಕಡೆ ಎಲ್ಲ ಬೇರೆ ಅಂಗಡಿಗ್ಳಿಗೆ ಹೋಗೋಕ್ಕೆ ಬಾರ್ಗೈನ್ ಮಾಡೋದಕ್ಕಾಗಲ್ಲ ಇಲ್ಲಿ. ಸೊ ಬಂದು ಆಲ್ಮೋಸ್ಟ್ ಇಲ್ಲಿ ಪೋತೀಸಲ್ಲೇ ಓಕೆ, ಕಲೆಕ್ಷನ್ಸ್ ಚೆನ್ನಾಗಿದೆ, ರೇಟ್ ವೈಸೂ ಓಕೆ ಕೊಡ್ಬೋದು ಅನ್ನಿಸ್ತು. ಅಲ್ಲಿ ನೋಡಿದರೆ ಇಂಡಿಪೆಂಡೆನ್ಸ್ ಡೇಗೆ ಸೇಲ್ ಇಟ್ಟಿದ್ದರು, ತುಂಬ ಸೇಲ್ ಇಟ್ಟಿದ್ದರು. ಸೊ ಜನ ಅಂತೂ ತುಂಬ ಜನ ಬಂದಿದ್ದರು. ಎಷ್ಟು ಜನ ಅಂದರೆ ಎಲ್ಲ <laughs> ಸೀರೆನೆಲ್ಲ ಬಾಚ್ಬಿಟ್ಟಿದ್ರು. ಒಂಥರ ಕಲೆಕ್ಷನ್ಸು ಇವತ್ತು ಹೋದಾಗ ಜಾಸ್ತಿ ಇರಲಿಲ್ಲ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಸಲ ಸಲ ಹೋದಾಗ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಎಲ್ಲ ಇರೋದು. ಬಟ್ ಈ ಸಲ ನನಗೆ ನನಗಿಷ್ಟ ಆಗೋವಂಥ ಕಲೆಕ್ಷನ್ಸ್ ಯಾವುದೂ ಇಲ್ಲ ಅಂತ ಅನ್ನಿಸ್ತು. ಬಟ್ ಯಾವುದೋ ಒಂದೇ ಒಂದು ಇಷ್ಟ ಆಯಿತು, ಅದು ನೋಡ್ತಾ ಇದ್ದೀನಿ. ಬಟ್ ಅದು ರೇಟ್ ವೈಸ್ ನನಗೆ ಸರಿ ಹೋಗಲಿಲ್ಲ, ಅದಕ್ಕೆ ಇನ್ನೂ ಬೇರೆ ಬೇರೆ ಯಾವುದಾದ್ರೂ ನೋಡೋಣ ಅಂತ ಹೋದೆ. ಓಕೆ, ಯಾವುದೋ ಲಾಸ್ಟಲ್ಲಿ ಯಾವುದೋ ಒಂದು ಇಷ್ಟ ಆಯಿತು, ತೊಗೊಂಡು ಬಂದೆ ಒಂದು ಸ್ವಲ್ಪ. ಯಾವುದೋ ಒಟ್ನಲ್ಲಿ ಒಂದು ತೊಗೊಂಬರಲೇಬೇಕಲ್ಲ, ಸೊ ತೊಗೊಬಂದು ನೆಕ್ಸ್ಟು ನೈಟಿಗೆ ಎಲ್ಲ ರೆಡಿ ಮಾಡ್ಕೊಳ್ಳಿ, ನಾಳೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ದೇವ್ರಿಗೆ ನಾವೆಲ್ಲ ತೊಳೆದಿಟ್ಟು ಹೋಗಿದ್ನಲ್ವ, ಅದನ್ನೇ ಎಲ್ಲ ಒರೆಸ್ಕೊಂಡು ಇಟ್ಕೊಳ್ಳೋಣ ಅಂತ ಅಂದರೆ ಆಗಲೇ ಬಂದುಬಿಟ್ಟ ನಮ್ಮ ಪಾಪು. ನಾನು ಒರೆಸ್ತೀನಿ, ನಾನು ಕ್ಲೀನ್ ಮಾಡ್ತೀನಿ ಅಂತೇಳಿ ಬಂದು ಕುತ್ಕೊಂಡ. ಅವನ್ನೇ ಮಾತಾಡಿಸ್ಕೊಂಡು ಮಾತಾಡಿಸ್ಕೊಂಡು ಒರೆಸಿಡ್ತಾಯಿದ್ದೀನಿ. ನೋಡಿದ್ರಲ್ವಾ ಇವತ್ತಿನ ನಂದು ಕ್ಲೀನಿಂಗೆಲ್ಲ ಎಷ್ಟು ಇತ್ತು, ಎಷ್ಟು ಹೇಗಾಯಿತು ಅಂತ.
ಓಕೆ, ಸಿಗೋಣ ನೆಕ್ಸ್ಟ್ vlog ಲ್ಲಿ. ನಂದು ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಮಾಡಿದೆ ನಾನು, ನಂದು ವರಮಹಾಲಕ್ಷ್ಮಿ ಹಬ್ಬದ vlog ನ ನೆಕ್ಸ್ಟ್ vlog ನ ಹಾಕ್ತೀನಿ, ನೋಡಿ ಹೇಗಿರುತ್ತೆ ಅಂತೇಳಿ ಕಮೆಂಟ್ಸ್ ಮಾಡಿ, ಮತ್ತು ಲೈಕ್ ಮಾಡಿ, ಒಂದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಓಕೆ, ಸಿಗೋಣ ನೆಕ್ಸ್ಟ್ vlog ಲ್ಲಿ. ಅಲ್ಲಿವರೆಗೂ take care, bye bye, love you all.